ಎಷ್ಟೆಲ್ಲ ಐತಿ ಇದು?
ಕಡೆಯಲ್ಲ ಐತ್ರ.
ಕಡೆಯಲ್ಲ ಐತೆ. ಎಷ್ಟು ಬಂದ್ರೆ ಬಿಡ್ತೀರಿ ಫೈನಲ್? ಎಷ್ಟು ಹೇಳಿರಿ ಈಗ?
ಫೈನಲ್ ಅರವತ್ತೆರಡು ಹೇಳಿ.
ಅರವತ್ತೇಳು ಹೇಳಿರಿ. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
ಐವತ್ತೆಂಟು ಬಂದ್ರೆ ಬಿಡಿ.
ಅರವತ್ತೆಂಟು. ಫೋನ್ ನಂಬರ್?
ತೊಂಬತ್ತೇಳು ಏಳು ನಲವತ್ತೊಂದು ಜೀರೋ ಮೂರು ತೊಂಬತ್ತೆಂಟು ನಲವತ್ತೆರಡು.
ತೊಂಬತ್ತ ಏಳು ಹ್ಞೂ ಹ್ಞೂ ಇನ್ನೊಂದು ಸಲ ಹೇಳ.
ತೊಂಬತ್ತೇಳು ನಲವತ್ತೊಂದು ಜೀರೋ ಮೂರು ತೊಂಬತ್ತೆಂಟು ನಲವತ್ತೆರಡು.
ಇದು ಕರ ಇದರ್ದನ ಕರ ಒಂದು ತಿಂಗಳ ಆತನ ಹೇಳದ?
ಲಕ್ಕೊಂಡಿದ.
ಯಾವ್ದ ನಿಮ್ದನ ಇದು? ಇದು ಯಾವ ಜವಾರಿ ಬರ್ತಾ ಯಾವ್ದು ಬರ್ತಾ?
ಜವಾರಿ ಬರ್ತೈತೆ ರೀ, ಒಂದು ಸ್ವಲ್ಪ ಜಾಸ್ತಿ ಬರ್ತೈತಿ.
ಹಾಂ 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 ಮನ್ಯಾಗ ಹುಟ್ಟಿದ್ದಾನ ಇದು?
ಜವಾರಿನ ಭಾಳ. ಹ್ಞೂ, ಮನ್ಯಾಗ ಹುಟ್ಟಿದ್ದು.
ಹ್ಞೂ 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 ಇಲ್ಲಿ ನಿಂತ್ಕೋ. ಈ ಫೈನಲ್ ರೇಟ್ ಎಷ್ಟು ಹೇಳ್ತಾರೆ ಇದ್ರದ?
ಅರವತ್ತು ಹೇಳ್ತೀನಿ ರೀ.
ಅರವತ್ತು ಹೇಳ್ತೀರಿ. ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಿ?
ಫೈನಲ್ ಐವತ್ತು ರೀ.
ಐವತ್ತು ಬಂದ್ರೆ ಬಿಟ್ಟು ಬಿಡ್ತೀರಿ. ಇಳದತ್ತೇನೆ? ಇಳಕ್ಕೆ ಬಂದತೆ?
ಇನ್ನೊಂದು ನಾಲ್ಕು ದಿನ ಹೋಕೈತೆ ರೀ. ನಾಲ್ಕು ದಿನ ಹೋಕತೆ ಇಲ್ಲ ಗೊತ್ತಿಲ್ಲ.
ಇನ್ನೊಂದು ಹೋಗ್ತೈತೆ ಗೊತ್ತಿಲ್ಲ. ಹಿಂದಿನ ಸಲ ಎಷ್ಟು ಹಾಲು ಕೊಟ್ಟೈತ್ರಿ ಹಂಗಾರ?
ಐದು
ಐದು ಲೀಟ್ರ್ ಕೊಟ್ಟೆ ಒಂದು ಹೊತ್ತಿಗೆ. ಒಂದು ಹೊತ್ತಿಗೆ. ಮೊಬೈಲ್ ನಂಬರ?
ಮೊಬೈಲ್ ರೀ.
ಮೊಬೈಲ್ ಅದು ಕಡೆದ. ಅಣ್ಣಾರ ನಿಮ್ಮೂರಿ? ಅಣ್ಣಾರ ನಿಮ್ಮೂರಿ? ವಿಡಿಯೋ ಮಾಡ್ತಾನೆ, ಅಪ್ಲೋಡ್ ಮಾಡ್ತಾನೆ ಯೂಟ್ಯೂಬ್ಗೆ. ಯಾರು ನಿಮ್ಮೂರೇ? ನಿಂತ್ಕೋಬ, ವಿಡಿಯೋ ಮಾಡ, ಅಪ್ಲೋಡ್ ಮಾಡ್ತಾನೆ ಯೂಟ್ಯೂಬ್ಗೆ. ಯೂಟ್ಯೂಬ್ಗೆ ಯೂಟ್ಯೂಬ್. ಎಷ್ಟನೇ ಸೋಲ್ರಿ ಇದು?
ಒಂದು ಮೂರನೇ ಸೂಲ್ ರೀ.
ಮೂರನೇ ಸೋಲ್ರಿ. ಹಿಂದಿನ ಸಲ ಎಷ್ಟು ಹಾಲು ಕೊಟ್ಟೈತೆ? ಹಿಂದಿನ ಸಲ ಎಷ್ಟು ಹಾಲು ಕೊಟ್ಟೈತ್ರಿ?
ಒಂದು ಒಂಬತ್ತು ಲೀಟ್ರ್ ರೀ.
ಒಂಬತ್ತು ಲೀಟ್ರ್ ಕೊಟ್ಟೈತ್ರಿ ಒಂದು ದಿನಕ್ಕೆ ರೀ?
ಹಾಂ, ಸಂಜೆ ಮುಂದೆ ಮುಂಜಾನೆ ಕೂಡ ರೀ.
ಒಂದು ದಿನಕ್ಕೆ ಮುಂಜಾನೆ ಎಷ್ಟಾಗತ್ತೆ ರೀ?
ಐದು ಲೀಟ್ರ್ ರೀ.
ಐದು ಲೀಟ್ರ್ ಮುಂಜಾನೆ ಆಗತ್ತೆ ರೀ. ಯಾವ ಜಾತ್ರೆ ಇದೆ?
Murrah
murha ಜಾತ್ರೆ. ಈಗ ಎಷ್ಟು ಬಂದ್ರೆ ಬಿಡ್ತೀರಿ?
ನೋಡ್ಬೇಕು, ನಾವು ಮೂವತ್ತರ ಮ್ಯಾಗ ಬಂದ್ರೆ ಬಿಡ್ಬೇಕಂತ ಮಾಡಿ.
ಮೂವತ್ತರ ಮ್ಯಾಗ ಬಂದ್ರೆ ಬಿಡ್ತೀರಿ. ಈಗ ಇಳಾಕ ಬಂದತೆ? ಇಳ್ದತೆ?
ಇಲ್ಲ ರೀ, ಇಳ್ದೈತಿ.
ಇಳ್ದತೆ. ಏನು ಇಳ್ದತ್ತ?
ಇದು ಕೊಣಗಾರ ಇಳ್ದೈತಿ ರೀ.
ಸತ್ತನ ಅದ?
ಇಲ್ಲ, ಕೊಟ್ಟಿವಿ ರೀ ನಾವು ಕೊಣ ಇಟ್ಕೊಂಡು.
ಕೊಟ್ ಕೊಟ್ಟೇನ?
ಹಾಂ, ಏನಿಲ್ಲ ರೀ, ಹಿಂಡ ಇಳ್ದು ಒಂದು ಐದು ತಿಂಗಳಾಗೈತಿ.
ಈಗ ಗಬ್ಬ ಐತೆನ ಹಂಗಾರೆ? ಏನಿಲ್ಲ ರೀ. ಐದು ತಿಂಗಳು ಆತು ರೀ ಇಳ್ದು. ಕಟ್ಕೊಂಡಿಲ್ಲ ಭಾಳೆ.
ಇನ್ನೂ ಇಲ್ಲ ರೀ.
ಫೋನ್ ನಂಬರ್ ಹೇಳ್ರಿ.
Phone number nine double six three zero eight zero five zero three.
ಇನ್ನೊಂದು ಸಲ ಹೇಳ್ರಿ.
Nine double six three zero eight zero five zero three.
ಇದ ಹೋರಿ.
ಅದು ನಮ್ದು ಅಲ್ರಿ.
ಅಣ್ಣಾರ ನೀವು ರೀ? ಫೋನ್ ನಂಬರ್ ಐತೆ ಇದ ಇದ ಅಣ್ಣ ನಿಮ್ಮೂರೇ? ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡ್ತಿರ್ತಾರ, ಹೇಳ್ರಿ ಅಷ್ಟೆ. ಯಾವ ಜಾತ್ರೆ ಇದೆ? ಯಾವ ಜಾತಿ ಇದೆ?
ಜವಾರಿ.
ಜವಾರಿ.
ಹ್ಞೂ ರೀ.
ಇಳತನ ಇಳ್ಯಾಕ ಬಂದತಿ?
ಗಬ್ಬ ಐತ್ರಿ.
ಗಬ್ಬ ಐತ್ರಿ. ಎಷ್ಟು ತಿಂಗಳು?
ಒಂಬತ್ತು ತಿಂಗಳು ಮುಗತ್ರಿ.
ಒಂಬತ್ತು ತಿಂಗಳಿಗೆ ಹತ್ತನೇ ತಿಂಗಳ ಬಿದ್ದತಿ ಒಟ್ಟು.
ಹ್ಞೂ ಸರ್.
ಹಿಂದಿನ ತಿಂಗಳ ಎಷ್ಟು ಹಾಲು ಕೊಟ್ಟೈತಿ ಹಿಂದಿನ ಸೊಲ್ಲಕ್ಕೆ?
ಮೂರುವರೆ ನಾಲ್ಕು ಲೀಟ್ರ್ ಕೊಡಿ ಸರ್.
ಮೂರು ನಾಲ್ಕು ಲೀಟ್ರ್ ಕೊಟ್ಟೈತಿ. ನಿಮ್ಮ ಫೋನ್ ನಂಬರ
ಎಂಬತ್ತೇಳು ನಲವತ್ತೇಳು ತೊಂಬತ್ತು ಎಪ್ಪತ್ತೆರಡು ಮೂವತ್ತೆಂಟು.
ಇನ್ನೊಂದು ಸಲ ಹೇಳ್ರಿ ನಿಧಾನಾಗಿ.
ಎಂಬತ್ತೇಳು ನಲವತ್ತೇಳು ತೊಂಬತ್ತು ಎಪ್ಪತ್ತೆರಡು ಮೂವತ್ತೆಂಟು.
ಹಾಂ, ಯಾವ ಜಾತ್ರೆ ಐತೆ?
ಜವಾರಿ.
ಜವಾರಿ. ರೇಟ್ ಎಷ್ಟು ಬಂದ್ರೆ ಬಿಡ್ತೀರಿ ಹಂಗಾರೆ?
ಇದು ಅರವತ್ತೈದು ಸಾವಿರ ಹೇಳಿವ್ರಿ, ಐವತ್ತು ಸಾವಿರ ಒಂದು ಬಿಡ್ತೇವೆ.
ಐವತ್ತು ಸಾವಿರ ಬಂದ್ರೆ ಬಿಡೋದು. ಯಾವ ರೀ?
ಕುಂದ್ರಳ್ಳಿ.
ಕುಂದ್ರಳ್ಳಿ.
ಬರ್ರಿ ಆರಾಮ. ಏನು ತಂದಿರಿ?
ಆರಾಮ್ ನೋಡ್ರಿ. ಏನಿಲ್ಲ, ಅಡ್ಡಾಡ್ಕೊಂಡು ಬಂದಿರಿ ಹಂಗೆ. ನಿಮ್ಮೂರೇ ಅಣ್ಣಾರ? ಯಾರು ಇವು?
ರಮೇಶ್.
ಎಲ್ಲಿದಾರ ಅವ್ರು ಮಾಲಕ್? ಕರ್ರಿ ಒಟ್ಟ. ಇವು ಎಮ್ಮೆ ಕೊಟ್ರಿ ಕರ್ರಿ ಅವ್ರು.
ಅಲ್ಲ, ಅಲ್ಲಿ ಬಂದು ನೋಡಿ. ಬಂತು ಬಂದು ಬಂದು.
ಇಲ್ಲ.
ನಿಮ್ಮೂರೇ? ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡ್ತಾನೆ ರೀ. ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡ್ತಾನೆ ರೀ.